ಎಲ್ಲರಿಗೂ ನಮಸ್ಕಾರ. ಬೆಳಗಾವಿ ಗಡಿ ಭಾಗದಲ್ಲಿಯ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡಿದ್ರೆ ಯಾಕೋ ನನಗೆ ಒಂದು ರೀತಿಯಿಂದ ಆತಂಕ, ಕಳವಳ ಮೂಡ್ತಾ ಇದೆ. ನಾವು ಗಡಿ ಭಾಗದಲ್ಲಿ 40 ವರ್ಷಗಳ ಹಿಂದಿನ ಪರಿಸ್ಥಿತಿ ಮತ್ತೆ ನಿರ್ಮಾಣ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಒಂದು 2-3 ದಿವಸದಿಂದ ಯಾಕೋ ನಮ್ಮ ಕನ್ನಡಿಗರ ಬೆಳಗಾವಿ ಒಳಗೆ ಅನಾಥರಾದ್ರೇನ ಅನ್ನುವ ಒಂದು ಭಾವನೆ ಒಂದು ಬೆಳಗಾವಿ ನಗರದೊಳಗೆ ಹಬ್ಬಕ್ಕೆ ಶುರು ಮಾಡೈತೆ ವಾತಾವರಣ ನಿನ್ನಿಂದ. ಯಾಕಂದ್ರೆ ಯಾವತ್ತೂ ಕನ್ನಡ ಮರಾಠಿಗೆ ಜಗಳ ಆದ್ರೂ ಅದ ನಿಜಾಂಶವನ್ನು ಹಿಡ್ಕೊಂಡ್ ಕೆಲಸ ಜಗಳಾಡ್ತಿದ್ರು. ಈ ಮೊನ್ನೆ ಒಂದು ಬಸ್ ಕಂಡಕ್ಟರ್ ವಿವಾದ ಇವತ್ತು ಎಲ್ಲಿಗೆ ಹೋಗೈತಂದ್ರೆ ಆ ಬಸ್ ಕಂಡಕ್ಟರ್ ಮ್ಯಾಗ ಪೋಕ್ಸೋ ಕೇಸ್ ಹಾಕಿದಾರು. ಒಂದು ಈ ವಿಚಾರವಾಗಿ ಕನ್ನಡಿಗರಿಗೆ ಒಬ್ಬ ಕರ್ನಾಟಕ ಸರ್ಕಾರದ ನೌಕರನ ಮ್ಯಾಗ ಹಿಂಗ್ಯಾಕೆ ಮಾಡಿದರು? ಆ ಒಬ್ಬ 50 ವರ್ಷ ಮೇಲ್ಪಟ್ಟಂಥ ಒಬ್ಬ ಸರ್ಕಾರಿ ನೌಕರ ಕನ್ನಡ ಮಾತಾಡಿಲ್ಲಂತ ಹಲ್ಲೆ ಮಾಡಿದಾರಂತ ಕೇಸಾಗಿ ಅನೇಕ ಕನ್ನಡ ಪರ ಹೋರಾಟಗಾರ ಬೀದಿಗಿಳ್ತಾರೆ. ಆದ್ರೆ ಬೆಳಗಾವಿ ರಾಜಕಾರಣಿಗಳು ಯಾರೂ ಅದ್ರ ಬಗ್ಗೆ ಚಕಾರ ಎತ್ತಕ್ಕ ಇಲ್ಲ. ಇವತ್ತು ಒಂದು ಕಡೆ ಬೆಳಗಾವಿ ಜಿಲ್ಲಾಧಿಕಾರಿ ಒಳಗೆ ಮರಾಠಿ ಒಳಗೆ ನಾವು ದಾಖಲೆ ಕೊಡ್ತೇವಂತ ಹೇಳಿದಾರ ಅನ್ನೋದು ಸುದ್ದಿ ಆಗತೈತೆ. ಅದು ಎಷ್ಟು ಕರೆನೋ ಸುಳ್ಳು ಗೊತ್ತಿಲ್ಲ, ಒಂದು ಸೋಷಿಯಲ್ ಮೀಡಿಯಾದಾಗ ಹಬ್ಬಕ್ಕೆ ಶುರು ಆಗೈತೆ. ಕನ್ನಡ ಪರ ಹೋರಾಟಗಾರ ಅನೇಕ ಜನ ಬೀದಿಗಿಳಿದ್ದಾರೆ. ಆದ್ರೆ ಯಾವ ರಾಜಕಾರಣಿಗಳು ಇದ್ರ ಬಗ್ಗೆ ತುಟಿ ಪಿಟಕ್ಕನ್ನಾಗ್ತಾ ಇರಲಿಲ್ಲ. ಇವತ್ತು ಕರ್ನಾಟಕ ರಾಜ್ಯ ಕ್ರಿಯಾ ಸಮಿತಿ ಅಧ್ಯಕ್ಷ ಅಶೋಕ್ ಚಂದರ್ಗಿ ಅವರ ಭಾಳ ಅಂತರಾಳದಿಂದ ಮಾತಾಡಿದ್ದಾರೆ. ಅಶೋಕ್ ಚಂದರ್ಗಿ ಅವರು ಯಾವಾಗಾದರೂ ಒಂದು ಕನ್ನಡ ಕ್ರಿಯಾ ಸಮಿತಿ ಹೋರಾಟಗಾರರು, ಅಖಿಲ ಕರ್ನಾಟಕ ಕನ್ನಡ ಕ್ರಿಯಾ ಸಮಿತಿ ಹೋರಾಟಗಾರರು, ಕನ್ನಡ ಎಲ್ಲಿದ್ದರೆ ಅಲ್ಲಿ ಅಶೋಕ್ ಚಂದರ್ಗಿ ಅವರು ಇರ್ತಾರೆ. ಅವರು ಇವತ್ತು ತಮ್ಮ ಅಂತರಾಳದಿಂದ ಏನು ಮಾತಾಡಿದಾರೆ ಅನ್ನೋದು ಕೇಳ್ರಿ. ಯಾಕೋ ಏನೋ ಕನ್ನಡಿಗರ ಅನಾಥ ಭಾವನೆ ಬರ್ದಂಗೆ ಕರ್ನಾಟಕ ಸರ್ಕಾರ ರಾಜಕಾರಣಿಗಳು ನಡ್ಕೊಳ್ಳೋದು ಅವ್ರ ಕೈಯಾಗೈತಿ. ಅದನ್ನು ಗಮನ ಹರಿಸ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಬೆಳಗಾವಿ ಗಡಿ ಭಾಗದಲ್ಲಿಯ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡಿದ್ರೆ ಯಾಕೋ ನನಗೆ ಒಂದು ರೀತಿಯಿಂದ ಆತಂಕ, ಕಳವಳ ಮೂಡ್ತಾ ಇದೆ. ನಾವು ಗಡಿ ಭಾಗದಲ್ಲಿ 40 ವರ್ಷಗಳ ಹಿಂದಿನ ಪರಿಸ್ಥಿತಿ ಮತ್ತೆ ನಿರ್ಮಾಣ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಗಡಿ ಭಾಗದಲ್ಲಿ ಕನ್ನಡದ ಹಿತರಕ್ಷಣೆ, ಗಡಿ ಹಿತರಕ್ಷಣೆ, ಭಾಷೆ ಹಿತರಕ್ಷಣೆ, ರಾಜ್ಯದ ಹಿತರಕ್ಷಣೆ ಆಗಬೇಕಾದಂಥ ಸ್ಥಾನದಲ್ಲಿ ಕನ್ನಡಿಗರ ದನಿಯನ್ನ ಹತ್ತಿಕ್ಕುವಂತ, ಗಡಿ ಭಾಗದ ಹಿತಾಸಕ್ತಿಗೆ ವಿರುದ್ಧವಾದಂಥ ಬೆಳವಣಿಗೆ ನಡೀತಾ ಇರುವುದು ಬಹಳ ಆತಂಕಕಾರಿ ಬೆಳವಣಿಗೆ ಅಂತ ಹೇಳ ಬಯಸ್ತಾ ಇದ್ದೇನೆ. ಈಗ ನೋಡಿ, ಬೆಳಗಾವಿಯಲ್ಲಿ 40 ವರ್ಷಗಳ ಹಿಂದೆ ಯಾವ ಪರಿಸ್ಥಿತಿ ಇತ್ತು, ಆ ಪರಿಸ್ಥಿತಿಯ ನಿರ್ಮಾಣ ಆಗಕತ್ತೈತೆ ಅನ್ನೋದು ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಈ ಮಹಾರಾಷ್ಟ್ರ ಬೆಂಬಲಿತ ಸಂಘಟನೆಗಳ ದನಿ ಹೆಚ್ಚಾಗ್ತಾ ಇದೆ. ಅದಕ್ಕೆ ಹೆಚ್ಚಾಗಲಿಕ್ಕೆ ಬರೀ ಮಹಾರಾಷ್ಟ್ರ ಕಾರಣ ಅಲ್ಲ, ಕರ್ನಾಟಕದ ಜನಪ್ರತಿನಿಧಿಗಳು ಕಾರಣ ಅಂತ ನನಗೆ ಸಂಪೂರ್ಣವಾದ ಒಂದು ನಂಬಿಕೆ ಬರ್ತಾ ಇದೆ. ಯಾಕಂದ್ರೆ ಹಿಂದೆ 40 ವರ್ಷದ ಹಿಂದೆ ಹೇಳ್ಬೇಕಂದ್ರೆ 80ರಿಂದ 90 ದಶಕದೊಳಗೆ ಏನಾದರೂ ಇಲ್ಲಿ ಚಟುವಟಿಕೆ ನಡೀತಾ ಇದ್ರೆ ಅದನ್ನು ಕೂಡಲೇ ಕರ್ನಾಟಕ ಸರ್ಕಾರ ಅದನ್ನು ಸ್ಪಂದಿಸಿ ನಮ್ಮ ರಕ್ಷಣೆ ಬರ್ತಿತ್ತು. ಇವತ್ತು ಒಬ್ಬ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಆದಾಗ ಅವನ ರಕ್ಷಣೆಗೆ ಹೋಗಬೇಕಾದಂಥ ರಾಜ್ಯ ಸರ್ಕಾರದ ಪ್ರತಿನಿಧಿಗಳಿರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅದು ಯಾಕೋ ಹಿಂದೇಟಾಗ್ತಾ ಇದ್ದಾರೆ. ತಿರುಗಿ ಅವನ ಮೇಲಿನ ಪೋಕ್ಸೋ ಕಾನೂನನ್ನು ಅನ್ವಯಿಸಿ ಮತ್ತೆ ಅವನ ಮೇಲೆ ಕೇಸ್ ಮಾಡುವಂಥ ಒಂದು ಬೆಳವಣಿಗೆ ನಡೀತಾ ಇದೆ. ಇದು ಬಹಳ ಖಂಡನೀಯ. ಮತ್ತು ಬೆಳಗಾವಿಯಲ್ಲಿ ಹಿರಿಯ ಅಧಿಕಾರಿಗಳು ಸಹಿತ ನಮ್ಮ ರಕ್ಷಣೆಗೆ ಬರ್ತಾ ಇಲ್ಲ. ನಾವೇನಾದರೂ ಹೇಳಕ್ ಹೋದೀವಿ, ಮರಾಠ ಬೆಂಬಲಿತ ಸಂಘಟನೆಗಳು ಹಿಂಗೆ ಮಾಡ್ತಾ ಇದ್ದೇವೆ ಅಂದ್ರೆ ನಾವು ಕಾನೂನು ಪ್ರಕಾರ ನಡ್ಕೋತೀನಿ, ಕಾನೂನು ನೋಡ್ತೀನಿ ಅಂತ ಹೇಳುವಂಥ ಪ್ರತಿಕ್ರಿಯೆ ಅವರಿಂದ ಬರ್ತಾ ಇದೆ. ಈ ಸ್ಥಿತಿಯನ್ನು ನೋಡಿದ್ರೆ ಕನ್ನಡಿಗರು ಒಂದು ಅನಾಥ ಪ್ರಜ್ಞೆಯನ್ನು ಎದುರಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೆಲ, ಜಲ, ಭಾಷೆ ವಿಷಯದೊಳಗೆ ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಿರುವಂಥ ಬೆಳವಣಿಗೆಗಳು ನಮ್ಮ ಪೂರಕವಾಗಿಲ್ಲ. ಆದ್ದರಿಂದ ಇವತ್ತು ನಾನು ರಾಜ್ಯ ಸರ್ಕಾರ, ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೇನೆ, ಉಪಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತಾ ಇದ್ದೇನೆ, ಬೆಳಗಾವಿ ಬಗ್ಗೆ ತಾವು ಗಮನ ಹರಿಸಬೇಕು. ಬರೀ ಮತದ ಮೇಲೆ ರಾಜಕಾರಣ ಮಾಡೋದು ಸರಿಯಲ್ಲ. ನೀವು ಮತ ರಾಜಕಾರಣ ಮಾಡುವಂತ ಮಾಡ್ರಿ, ಆದ್ರೆ ಮತಗಳನ್ನೇ ಒಂದು ಗುರಿಯಾಗಿಟ್ಟು ಮಾಡಿದ್ರೆ ಅದು ರಾಜ್ಯದ ಹಿತಾಸಕ್ತಿಗೆ ಧಕ್ಕೆ ಬರ್ತೈತಿ. ಈ ಸಂದರ್ಭದಲ್ಲಿ ನಾನು ಎಲ್ಲ ಕನ್ನಡ ಪರ ಸಂಘಟನೆಗಳಿಗೆ ಮನವಿ ಮಾಡ್ತೇನೆ, ಸಂಯಮದಿಂದ ವರ್ತಿಸ್ರಿ, ರಾಜ್ಯ ಸರ್ಕಾರ ಇತ್ತ ಗಮನ ಹರಿಸುವಂತೆ ಒತ್ತಾಯ ಮಾಡ್ರಿ ಅಂತ ಹೇಳಿ ಹೇಳಿ ಬಯಸ್ತಾ ಇದ್ದೇನೆ.